ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ನಮ್ಮ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ತುಂಬ ಸಂತೋಷವಾಗಿರಬೇಕು ಅನ್ನೋದು ಆಸೆ ಇದ್ದೇ ಇರುತ್ತೆ. ಆದರೆ ಕೆಲವು ಪರಿಸ್ಥಿತಿಗಳ ಕಾರಣಗಳಿಂದನೋ ಇಲ್ಲಾಂದರೆ ನಮಗೆ ನಾವು ಮಾಡಿಕೊಂಡಿರುವ ತಪ್ಪುಗಳ ಕಾರಣಗಳಿಂದನೋ ನಾವು ಅಷ್ಟು ಆನಂದವಾಗಿ ಜೀವನ ಮಾಡೋದಕ್ಕೆ ಆಗ್ತಾ ಇರೋದಿಲ್ಲ. ಮತ್ತು ಇನ್ನೂ ಕೆಲವ್ರಿಗೆ ತುಂಬಾ ದುಡ್ಡಿರುತ್ತೆ, ಆದರೆ ಅವರು ಅಷ್ಟು ಆನಂದವಾಗಿ ಅಂದರೆ ಸಂತೋಷವಾಗಿ ಇರೋದಿಲ್ಲ. ನಿಜವಾಗಿ ಹೇಳಬೇಕಂದ್ರೆ ಸಂತೋಷ ಅನ್ನೋದು ನಮ್ಮ ಕೈಯಲ್ಲೇ ಇರುತ್ತೆ. ದುಡ್ಡಿದ್ದರೆ ಮಾತ್ರ ಸಂತೋಷವಾಗಿರ್ತೀವಿ, ದುಡ್ಡಿಲ್ಲ ಅಂದರೆ ಸಂತೋಷವಾಗಿರಲ್ಲ ಅನ್ನೋದು ಅದೊಂದು ಅಪನಂಬಿಕೆ ಅಂತಲೇ ಹೇಳ್ಬೋದು. ನಿಜವಾದ ಸಂತೋಷ ಅನ್ನೋದು ಅದು ನಮ್ಮಲ್ಲೇ ಇರುತ್ತೆ, ಆದರೆ ನಾವು ಅದನ್ನು ಗುರುತಿಸೋದಿಲ್ಲ. ಆದರೆ ನಮ್ಮ ಜೀವನದಲ್ಲಿ ಏನೋ ಸ್ವಲ್ಪ ಕಷ್ಟ ಬಂತು ಅಂದರೂ ಸಾಕು, ನಾವು ಓ ನನ್ನ ಹಣೆ ಬರಹನೇ ಇಷ್ಟೇನೋ, ನನ್ನ ಜೀವನ ಪೂರ್ತಿ ಹೀಗೆ ಇರುತ್ತೇನೋ ಅಂತ ಈ ಥರನೇ ಯೋಚನೆ ಮಾಡ್ಕೊಂಡು ಮಾಡಿಕೊಂಡು ಚಿಕ್ಕ ವಿಷಯಕ್ಕೂ ಕೂಡ ನಾವು ಬೇಜಾರು ಮಾಡ್ಕೊತಾ ಇರ್ತೀವಿ. ಅದಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋದಲ್ಲಿ ನಾವು ಜೀವನದಲ್ಲಿ ಸಂತೋಷವಾಗಿರಬೇಕಂದ್ರೆ ಬುದ್ಧ ಹೇಳಿರುವಂಥ ಒಂದು ಕಥೆಯನ್ನು ನಿಮ್ಮ ಹತ್ರ ಹೇಳ್ಕೊಳ್ಳೋ ಮುಖಾಂತರ ನಾನು ಈ ವಿಡಿಯೋದಲ್ಲಿ, ನಾವು ಮೊನ್ನೆ ಲಾಲ್ಬಾಗ್ಗೆ ಹೋಗಿದ್ವಿ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಹೋಗಿದ್ವಲ್ಲ, ಅದನ್ನು ತೋರಿಸೋ ಮುಖಾಂತರ ನಾನು ನಿಮಗೆ ಬುದ್ಧ ಹೇಳಿರುವಂಥ ಜೀವನದಲ್ಲಿ ಸಂತೋಷವಾಗಿರಬೇಕಂದ್ರೆ ಈ ಏಳು ಮಾರ್ಗಗಳನ್ನು ಅನುಸರಿಸೋದ್ರಿಂದ ನಾವು ಯಾವಾಗಲೂ ಕೂಡ ಸಂತೋಷವಾಗಿರ್ತೀವಿ ಅಂತ ಬುದ್ಧ ಹೇಳಿದ್ದಾರೆ. ಅವ್ಯಾವು ಅಂತ ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಾವು ಮೊನ್ನೆ ಲಾಲ್ಬಾಗ್ಗೆ ಹೋದಾಗ ನಿಜವಾಗ್ಲೂ ಸ್ವರ್ಗದಲ್ಲೇ ಹೆಜ್ಜೆ ಇಟ್ಟಿದ್ದೀವೋ ಅನ್ನೋಂಥರ ಅನುಭವ ಆಯಿತು. ಅಷ್ಟೊಂದು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಈ ಸಲ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಲಾಲ್ಬಾಗ್ನಲ್ಲಿ ಈ ಪುಷ್ಪ ಪ್ರದರ್ಶನ ಅನ್ನೋದಿತ್ತು. ಈ ಥೀಮ್ ಯಾವ ರೀತಿ ಇದೆ, ಯಾವ ರೀತಿ ತ ಈ ಸಲ ಮಾಡಿದರು ಅನ್ನೆಲ್ಲನೂ ಕೂಡ ನಾನು ಈ ವಿಡಿಯೋದಲ್ಲಿ ಶೇರ್ ಮಾ ಶೇರ್ ಮಾಡೋ ಮುಖಾಂತರ ನಾನು ನಮಗೆ ಬುದ್ಧ ಹೇಳಿರುವಂಥ ಏಳು ಮಾರ್ಗಗಳನ್ನು ನಿಮಗೆ ಶೇರ್ ಮಾಡ್ತೀನಿ. ಈಗ ನಾವು ಆನಂದವಾಗಿರಬೇಕಂದ್ರೆ ಬುದ್ಧ ಹೇಳಿರುವ ಪರಿಷ್ಕಾರಗಳು ಯಾವುವು ಅಂತ ಈ ಸ್ಟೋರಿ ಕೇಳೋ ಮುಖಾಂತರ ಈ ಲಾಲ್ಬಾಗ್ ಫ್ಲವರ್ ಶೋ ಅನ್ನು ನೋಡಿ. ಒಂದು ಊರಿನಲ್ಲಿ ಸ್ವಪ್ನ ಎಂಬ ಹೆಂಗಸಿರ್ತಾರೆ. ಅವ್ರು ಯಾವಾಗಲೂ ಕೂಡ ತುಂಬ ದುಃಖ ಬೇಜಾರಲ್ಲೇ ಇರ್ತಿದ್ರು. ಸಂತೋಷವಾಗಿರಬೇಕು ಅಂತ ಅವ್ರು ಎಷ್ಟೇ ಪ್ರಯತ್ನಿಸಿದ್ರು ಕೂಡ ಅವ್ರಿಗೆ ಸಂತೋಷವಾಗಿರೋಕ್ಕೆ ಆಗ್ತಿರ್ಲಿಲ್ಲ. ಅವರು ನನ್ನ ಜೀವನದಲ್ಲಿ ಪೂರ್ತಿ ಕಷ್ಟಗಳಿಂದ ತುಂಬಿದೆ, ನನ್ನ ಜೀವನದಲ್ಲಿ ಯಾಕೆ ಇಷ್ಟೊಂದು ಕಷ್ಟಗಳಿವೆ, ಅದಕ್ಕೆ ಕಾರಣಗಳೇನು ಅಂತ ತಿಳ್ಕೊಬೇಕು ಅಂತ ಅವರು ಅಂದ್ಕೊಂಡ್ರು ಕೂಡ ತಿಳ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಇದರಿಂದ ಏನಾಗುತ್ತೆ ಅಂದರೆ ಅವರು ತನ್ನ ಫ್ಯಾಮ್ಲಿದೊಂದಿಗೆ ಅಂದರೆ ಕುಟುಂಬದೊಂದಿಗೆ ಸರಿಯಾಗಿ ಇರೋಕ್ಕೆ ಆಗ್ತಿರ್ಲಿಲ್ಲ. ಪ್ರತಿ ಚಿಕ್ಕ ಚಿಕ್ಕ ವಿಷಯಕ್ಕೂ ಕೂಡ ಮನೆಯವ್ರ ಜೊತೆ ಜಗಳ ಮಾಡ್ತಿದ್ರು. ಮತ್ತು ಯಾವುದೇ ಕಾರಣ ಇಲ್ಲದೇ ಅಕ್ಕಪಕ್ಕದ ಮನೆಯವ್ರ ಹತ್ರ ಜಗಳ ಮಾಡ್ತಿದ್ರು. ಇದರಿಂದ ಏನಾಗ್ತಿತ್ತಂದರೆ ತನ್ನ ಫ್ರೆಂಡ್ಸು ಮತ್ತು ಅಕ್ಕಪಕ್ಕದವರು ಮಾತನಾಡ್ಸೋದನ್ನೇ ಬಿಟ್ಬಿಟ್ಟಿದ್ರು. ಅಂಥ ಟೈಮ್ನಲ್ಲಿ ಸ್ವಪ್ನ ಏನು ಮಾಡಬೇಕಂತ ಅರ್ಥ ಆಗದೆ ಇರೋ ಪರಿಸ್ಥಿತಿಯಲ್ಲಿ ಒಂದು ಸಲ ತನ್ನ ಊರಿನಲ್ಲಿ ಒಂದು ದಿನ ಬುದ್ಧ ಬಂದಿದ್ದರು. ಅದು ಗೊತ್ತಾಗ್ಬಿಟ್ಟು ಸ್ವಪ್ನ ತಕ್ಷಣ ಬುದ್ಧ ಹತ್ರ ಹೋಗಿ, ಓ ದೇವ, ನಾನು ತುಂಬ ದುಃಖದಲ್ಲಿದ್ದೇನೆ, ನನ್ನ ಜೀವನದಲ್ಲಿ ಕಷ್ಟಗಳು ಮಾತ್ರನೇ ಇವೆ, ಕಷ್ಟಗಳು ಹೋಗಿ ಜೀವನದಲ್ಲಿ ಸಂತೋಷವಾಗಿರೋಕ್ಕೆ ಯಾವುದಾದ್ರೂ ಒಂದು ಮಾರ್ಗ ಇದ್ದರೆ ಹೇಳಿ ಅಂತ ಕೇಳ್ಕೊತಾರೆ. ಸ್ವಪ್ನ ಮಾತುಗಳನ್ನು ಕೇಳಿ ಬುದ್ಧ ಚಿಕ್ಕದಾಗಿ ನಕ್ಕು, ಸಂತೋಷ ಯಾವಾಗಲೂ ಕೂಡ ನಿನ್ನ ಸುತ್ತಾನೇ ಇದೆ, ಆದರೆ ಅದು ನಿನಗೆ ಕಾಣಿಸ್ತಿಲ್ಲ ಅಷ್ಟೇ, ಮತ್ತು ಅದು ನಮ್ಮ ಸುತ್ತಾನೇ ಇರುತ್ತೆ, ಆದರೆ ನಾವು ಅದನ್ನು ನಮ್ಮಷ್ಟಕ್ಕೆ ನಾವೇ ದೂರ ಮಾಡ್ಕೊತೀವಿ ಅಂತ ಹೇಳಿ ನಗ್ತಾರೆ. ಮತ್ತು ನಿನಗೇನಾದರೂ ನಿನ್ನ ಜೀವನದಲ್ಲಿ ನೀನು ಒಂದು ವೇಳೆ ನಿನ್ನ ಜೀವನದಲ್ಲಿ ಸಂತೋಷವಾಗಿ ಇರಬೇಕು ಅಂತ ಅಂದ್ಕೊಂಡಿದ್ರೆ ನಾನೀಗ ಹೇಳುವ ಈ ಸೂತ್ರಗಳನ್ನು ನೀನು ಜೀವನ ಪೂರ್ತಿ ಗಮನದಲ್ಲಿ ಇಟ್ಕೊಂಡ್ರೆ ನೀನು ಯಾವಾಗಲೂ ಕೂಡ ಸಂತೋಷವಾಗಿ ಇರ್ತೀಯ ಅಂತ ಹೇಳ್ತಾನೆ. ನಾವು ಜೀವನ ಪೂರ್ತಿಯಾಗಿ ಸಂತೋಷವಾಗಿರೋದಕ್ಕೆ ಬುದ್ಧ ಹೇಳಿರುವ ಏಳು ಸೂತ್ರಗಳು ಯಾವುವು ಅಂತ ಈಗ ತಿಳಿದುಕೊಳ್ಳೋಣ. ಫಸ್ಟ್ ಒನ್ ಬಂದುಬಿಟ್ಟು, ಫಸ್ಟ್ ಸೂತ್ರ ಅಂದರೆ ನಾವು ನಮ್ಮನ್ನು ಯಾವಾಗಲೂ ಕೂಡ ಇನ್ನೊಬ್ಬರ ಹತ್ರ ಹೋಲಿಸ್ಕೋಬಾರ್ದು. ಈಗ ನಾವಿರ್ತೀವಿ, ಪಕ್ಕದ ಮನೆಯವರು ಅದು ಮಾಡ್ತಿದ್ದಾರೆ, ಅದು ತಗೊಂಡು ಇದು ತಗೊ, ಈ ಈ ರೀತಿ ಚಿಕ್ಕ ವಿಷಯದಿಂದ ದೊಡ್ಡ ವಿಷಯದ ಯಾವುದೇ ಆಗಲಿ ಬೇರೆಯವ್ರ ಹತ್ರ ಹೋಲಿಸ್ಕೊಳ್ಳೇಬಾರ್ದು. ನಾವೇನಾದರೂ ಒಂದಿನ ಸ್ಟಾರ್ಟ್ ಮಾಡಿದ್ರೆ, ಅಂದರೆ ಈಗ ಇವಾಗ ಪಕ್ಕದ ಮನೆಯವ್ರು ಇವತ್ತೇನೋ ತಂದಿದ್ದೀವಿ ಅಂತ ಹೇಳ್ತಾರೆ, ನೆಕ್ಸ್ಟ್ ಇನ್ನೊಂದೇನೋ ತಂದಿದ್ದೀವಿ ಅಂತೇಳಿ, ಹಾಗೆ ಡೈಲಿ ಇದೇ ಕಂಟಿನ್ಯೂ ಆದರೆ ಏನಾಗುತ್ತೆ ಅಂದರೆ ಒಂದು ಹತ್ತು ದಿನ ಹದಿನೈದು ದಿನ ಸಹ ಆಗೋ ಅಷ್ಟೊತ್ತಿಗೆ ನಮ್ಮಷ್ಟಿಗೆ ನಾವೇ ಅವ್ರು ಏನು ಹೇಳ್ದೇ ಇದ್ದರೂ ಕೂಡ ಅವ್ರು ಏನು ತಂದಿರ್ತಾರೆ ಇವತ್ತು, ಅವ್ರು ಏನು ಮಾಡ್ತಿದ್ದಾರೆ ಅವ್ರ ಮನೆಯಲ್ಲಿ, ಈ ಥರ ಯೋಲೋ ಆ ಯೋಚನೆಗಳೇ ಬರ್ತಾ ಇರುತ್ತೆ. ನಾವು ಬೇಡ ಅಂತ ಎಷ್ಟು ಅಂದ್ಕೊಂಡ್ರು ಕೂಡ ನಮಗೆ ಅವ್ರದ್ದೇ ಯೋಚನೆ ಚಿಂತೆಗಳೇ ಕಾಡ್ತಾ ಇರುತ್ತೆ. ಇದರಿಂದ ಏನಾಗುತ್ತಂದರೆ ನಾವು ಬೇರೆಯವ್ರ ಬಗ್ಗೆ ಯೋಚನೆ ಮಾಡಿದಷ್ಟು ಕೂಡ ನಮಗೆ ದುಃಖ ಜಾಸ್ತಿ ಆಗೋದು ಬಿಟ್ಟರೆ ಬೇರೆ ಯಾವುದೇ ಕೂಡ ಉಪಯೋಗ ಇರೋದಿಲ್ಲ. ಹಾಗಾಗಿ ನಾವು ಆ ಆಲೋಚನೆ ಮಾಡೋಕ್ಕಿಂತ ಮುಂಚೆ ನಾವು ನಮಗಿಂತ ಕಡಿಮೆ ಇರ್ತಾರಲ್ಲ, ಅಂದರೆ ಆರ್ಥಿಕವಾಗಿ ಸ್ವಲ್ಪ ಕಡಿಮೆ ಇರ್ತಾರಲ್ಲ, ಅಂಥವ್ರ ಬಗ್ಗೆ ಯೋಚನೆ ಮಾಡಬೇಕು. ಆವಾಗ ನಮ್ಗೆ ಅನಿಸುತ್ತೆ ಅವ್ರಿಗೆ ಈಗ ತಿನ್ನೋಕ್ಕೂ ಕೆಲವ್ರಿಗೆ ಬಡವ್ರಿಗೆ ತಿನ್ನೋಕ್ಕೆ ಊಟ ಇರೋದಿಲ್ಲ, ಹಾಕ್ಕೊಳ್ಳೋದಕ್ಕೆ ಸರಿಯಾದ ಬಟ್ಟೆ ಇರಲ್ಲ, ಇರೋದಕ್ಕೆ ಮನೆ ಇರೋದಿಲ್ಲ. ಅಂಥವ್ರನ್ನ ನಾವು ಹೋಲಿಕೆ ಮಾಡಿಕೊಂಡ್ರೆ ಅವ್ರಿಗಿಂತ ನಾವು ಸ್ವಲ್ಪ ಬೆಸ್ಟ್ ಅಲ್ಲ, ನಮ್ಗೆ ದೇವ್ರು ಇರೋದನ್ನೇ ಸ್ವಲ್ಪದಲ್ಲಿ ಅವ್ರಿಗಿಂತ ಮೇಲಾಗಿ ಕೊಟ್ಟಿದ್ದಾರೆ, ಅದನ್ನು ಥಿಂಕ್ ಮಾಡಬೇಕು. ಈಗ ಅವ್ರು ಏನೂ ಇಲ್ಲದೇ ಇದ್ದರೂ ಕೂಡ ಅವ್ರು ತುಂಬಾ ಸಂತೋಷವಾಗಿರ್ತಾರೆ. ಯಾಕೆ ಅಂದರೆ ಅವರು ಯಾವುದೇ ಅಕ್ಕಪಕ್ಕದ ಮನೆಯವ್ರ ಹತ್ರ ಹೋಲಿಕೆ ಮಾಡಿಕೊಂಡು ನೋಡಿ ನನಗೇನು ಇಲ್ಲ ತಿನ್ನೋಕ್ಕೆ, ಅವ್ರಿಗೆಲ್ಲ ಹಂಗಿದೆ, ನಾನು ಹಿಂಗಿರ್ಬೇಕಂತ ಯೋಚನೆ ಮಾಡೋದಿಲ್ಲ. ಇರೋದರಲ್ಲಿ ಸಂತೋಷವಾಗಿರೋಣ ಅಂತ ಯೋಚನೆ ಮಾಡ್ತಾರೆ. ಹಾಗೆ ನಾವು ಕೂಡ ದೇವ್ರು ಏನು ಕೊಟ್ಟಿರ್ತಾರೋ ಅದರಲ್ಲೇ ಸಂತೋಷವಾಗಿ ತೃಪ್ತಿಯಾಗಿರೋದಕ್ಕೆ ಯೋಚನೆ ಮಾಡಬೇಕು. ಅಂಥ ಟೈಮಲ್ಲಿ ನಮಗೆ ಸಂತೋಷ ಅನ್ನೋದು ಇರುತ್ತೆ. ನಮ್ಮ ಹತ್ರ ಏನಾಯಿತೋ ಅದರಲ್ಲಿ ನಾವು ಸಂತೋಷವನ್ನು ಹುಡುಕಬೇಕಾಗುತ್ತೆ. ಆವಾಗಲೇ ನಮಗೆ ಸಂತೋಷ ಅನ್ನೋದು ಸಿಗುತ್ತೆ. ಇನ್ನು ಕೆಲವರು ಜೀವನದಲ್ಲಿ ಒಳ್ಳೆ ಕಷ್ಟಪಟ್ಟು ತುಂಬಾ ಪ್ರಯತ್ನಪಟ್ಟು ಒಳ್ಳೆ ಹಂತಕ್ಕೆ ಅಂದರೆ ಒಂದು ಸಕ್ಸಸ್ ಅನ್ನೋದು ಪಡ್ಕೊಂಡಿರ್ತಾರೆ. ನಿಮ್ಗೆ ಸಾಧ್ಯವಾದರೆ ಅಂಥವ್ರ ಹತ್ರ ಹೋಗಿ ಅವ್ರ ಸಕ್ಸಸ್ಸನ್ನು ಪಡೆಯೋದಕ್ಕೆ ಏನೇನು ಕಷ್ಟಪಡಿದ್ರು, ಯಾವ ದಾರಿ ತಗೊಂಡ್ರು, ಹೆಂಗೆ ಮಾಡಿದ್ರು ಅನ್ನೋದನ್ನು ನಾವು ತಿಳ್ಕೊಂಡ್ರೆ ಅದು ನಮಗೆ ಒಂದು ದಾರಿದೀಪ ಆಗುತ್ತೆ. ಈಗ ಅವ್ರಿಗೂ ಕೂಡ ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆನೇ ಇರುತ್ತೆ, ನಮಗೂ ಕೂಡ ದಿಪ್ಪ ಇಪ್ಪತ್ನಾಲ್ಕು ಗಂಟೆನೇ ಇರುತ್ತೆ. ಆದರೆ ಆ ಟೈಮ್ ಇದೆಯಲ್ಲ ಇಪ್ಪತ್ನಾಲ್ಕು ಗಂಟೆ ಯಾವ ರೀತಿ ಯೂಸ್ ಮಾಡ್ತಿದ್ದೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಒಳ್ಳೆಯದಾಗಿ ಯೂಸ್ ಮಾಡಿದ್ರೆ ಸಕ್ಸಸ್ ಅನ್ನೋದಿರುತ್ತೆ. ಸುಮ್ಮನೆ ಟೈಮ್ ವೇಸ್ಟ್ ಮಾಡಿ ಮೊಬೈಲ್ ಅಂತ ಇನ್ಸ್ಟಾಗ್ರಾಮ್ ಅಂತ ಆ ಥರ ಯೂಸ್ ಮಾಡಿಕೊಂಡ್ರೆ ಅದರಿಂದ ಬರೋದೇನೂ ಇರೋದಿಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ. ಹಾಗಾಗಿ ನಾವು ಬೇರೆಯವ್ರ ಹತ್ರ ಕಂಪೇರ್ ಮಾಡ್ಕೊಂಡು ಹಾಗೆ ಹೀಗೆ ಅಂದ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋ ಬದಲಿಗೆ ನಮಗೆ ಕಷ್ಟಪಟ್ಟು ನಾವೇನಕ್ಕೋ ಒಂದಕ್ಕಾದ್ರೂ ಪ್ರಯತ್ನ ಪಡ್ತಾಯಿದ್ರೆ ನಮ್ಮ ಜೀವನದಲ್ಲಿ ಇವತ್ತಲ್ದಿದ್ರು ನಾಳೆ, ನಾಡಿದ್ದು, ಇನ್ನೊಂದು ವರ್ಷಕ್ಕೂ ಖಂಡಿತವಾಗಿ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಫಸ್ಟ್ ನಮ್ಮ ಕೈಲಿ ಏನಾಗುತ್ತೋ ಅದನ್ನು ಥಿಂಕ್ ಮಾಡಿ ಅದನ್ನೇ ಟ್ರೈ ಮಾಡಬೇಕು. ಈಗ ನಮ್ಗೆ ಸಾಧ್ಯ ಆಗದೆ ಇರೋನು ಟ್ರೈ ಮಾಡಿಬಿಟ್ಟು ಆರು ತಿಂಗಳು ಟ್ರೈ ಮಾಡಿದೆ ನನಗಾಗಲಿಲ್ಲ ಅಂತ ಬಿಟ್ಬಿಡೋದು ಆ ರೀತಿ ಮಾಡಬಾರ್ದು. ನಮ್ಮ ಕೆಪ್ ಕೆಪಾಸಿಟಿ ಯಾವ ರೀತಿ ಇದೆ, ನಾವು ಇದು ಈ ಕೆಲಸನ ಮಾಡಬಹುದು ಅಂತ ಯೋಚನೆ ಮಾಡಿ ಅದಕ್ಕೆ ತಕ್ಕನಾಗೆ ನೀವು ಪ್ರಯತ್ನ ಪಟ್ಟರೆ ಖಂಡಿತವಾಗಿ ಸಕ್ಸಸ್ ಆಗುತ್ತೆ. ಮತ್ತು ನಾವು ಯಾವಾಗಲೂ ಇನ್ನೊಬ್ಬರ ಹತ್ರ ಕಂಪೇರ್ ಮಾಡಿಕೊಂಡು ದುಃಖ ಬೇಜಾರು ಪಡ್ಕೊಳ್ಳದೆ ನಾವು ಯಾವುದ್ರಲ್ಲಿ ಅಂದರೆ ನಮಗೇನಿರುತ್ತೋ ಅದರಲ್ಲೇ ಸಂತೃಪ್ತಿಯಾಗಿದ್ದರೆ ಖಂಡಿತವಾಗ್ಲೂ ನಾವು ಯಾವಾಗಲೂ ಕೂಡ ದುಃಖ ಅನ್ನೋದೇ ಆಗೋದಿಲ್ಲ, ಸಂತೋಷವಾಗಿ ನಾವು ಇರಬಹುದು ಅಂತೇಳ್ಬಿಟ್ಟು ನಮಗೆ ಬುದ್ಧ ಆ ಸ್ವಪ್ನ ಹತ್ರ ಹೇಳ್ತಾನೆ.
ಬುದ್ಧ ಹೇಳಿದ ಎರಡನೇ ಸೂತ್ರ ಯಾವುದಂದರೆ, ನಾವು ಯಾವಾಗಲೂ ಕೂಡ ನೆಗೆಟಿವ್ ಆಗಿ ಆಲೋಚನೆ ಮಾಡೋರಿಂದ ದೂರ ಇರಬೇಕು. ಪ್ರತಿಯೊಂದು ವಿಷಯಕ್ಕೂ ಕೂಡ ಕೆಲವರು ಭಯ ಪಟ್ಕೊಂಡು ನೆಗೆಟಿವ್ ಆಗಿ ಆಲೋಚನೆ ಮಾಡಿಕೊಂಡು ಸುಮ್ಮ ಸುಮ್ಮನೆ ಭಯ ಪಟ್ಕೊತ ಟೆನ್ಷನ್ ಮಾಡ್ಕೊತಾ ಇರ್ತವೆ. ನಾವು ಅವರಿಂದ ಎಷ್ಟು ದೂರ ಇದ್ದರೆ ಅಷ್ಟು ನಮಗೆ ಒಳ್ಳೆಯದಾಗುತ್ತೆ. ಈಗ ಪ್ರತಿಯೊಬ್ಬರ ಜೀವನದಲ್ಲಿ ಕಷ್ಟಗಳು ಇರುತ್ತೆ, ಸುಖನೂ ಇರುತ್ತೆ. ನಮ್ಮ ಟೈಮ್ ಬರೋವರೆಗೂ ನಾವು ಅದನ್ನು ಕಾಯಬೇಕು. ಅದು ಬಿಟ್ಬಿಟ್ಟು ಪ್ರತಿ ವಿಷಯಕ್ಕೂ ಚಿಕ್ಕ ಚಿಕ್ಕ ವಿಷಯಕ್ಕೂ ಭಯ ಪಟ್ಕೊಂಡು ಟೆನ್ಷನ್ ತಗೊಂಡು ನಮ್ಗೆ ಇಲ್ದಿದ್ದ ಕಾಯಿಲೆಗಳೆಲ್ಲ ತಂದಿಟ್ಕೊತೀವಿ. ಹೇಗೆ ನಮಗೆ ಇವಾಗ ರಾತ್ರಿ ಆದಮೇಲೆ ನೆಕ್ಸ್ಟ್ ಡೇ ಖಂಡಿತವಾಗಿ ಬೆಳಗ್ಗೆ ಬಂದೇ ಬರುತ್ತಲ್ಲ, ಹಾಗೆ ಕಷ್ಟದ ಹಿಂದೆ ಸುಖ ಕೂಡ ಖಂಡಿತವಾಗಿ ಇದ್ದೇ ಇರುತ್ತೆ. ಅದಕ್ಕೆ ನಾವು ಸ್ವಲ್ಪ ಸಣ್ಣ ವ್ಯವಧಾನ ಅಂದರೆ ನಾವು ನಮ್ಮ ಟೈಮ್ ಬರೋವರೆಗೂ ಕೂಡ ಕಾಯಬೇಕು. ಚಿಕ್ಕ ಚಿಕ್ಕ ವಿಷಯಗಳು ಕೂಡ ಸುಮ್ಮನೆ ಟೆನ್ಷನ್ ತಗೊಳ್ಳೋದು, ಬೇಜಾರು ಮಾಡ್ಕೊಳೋದು, ಪ್ರತಿ ಸಮಸ್ಯೆಗೂ ಪರಿಷ್ಕಾರ ಅನ್ನೋದು ಖಂಡಿತವಾಗಿ ಇದ್ದೇ ಇರುತ್ತೆ. ಪ್ರಯತ್ನ ಪಟ್ಟರೆ ಎಂಥವ್ರಿಗಾಗಲಿ ಎಷ್ಟೇ ದೊಡ್ಡ ಸಮಸ್ಯೆಯಿಂದ ಆದರೂ ಕೂಡ ನಾವು ಅದರಿಂದ ಆಚೆ ಬರಬಹುದು. ಆದರೆ ಕೆಲವರು ಪ್ರಯತ್ನ ಪಡ್ದೇ ಏನು ಮಾಡ್ಕೊತಾರೆ ಅಂದರೆ ಬೇಜಾರು ಮಾಡ್ಕೊತಿರ್ತಾರೆ, ನನಗೆ ಅಷ್ಟೇ ಇನ್ನಾಗಲ್ಲ ಅಂತ. ಅದಕ್ಕೆ ನಾವು ಯಾವಾಗಲೂ ಕೂಡ ಆ ಥರ ನೆಗೆಟಿವ್ ಆಗಿ ಯಾರು ಯೋಚನೆ ಆಲೋಚನೆ ಮಾಡ್ತಾರೋ ಅಂಥವರಿಂದ ನಾವು ಖಂಡಿತವಾಗಿ ದೂರ ಇರಲೇಬೇಕು. ವೇಳೆ ಅಂಥವ್ರ ಹತ್ರ ಅಂಥವ್ರ ಜೊತೆ ನಾವಿದ್ದರೆ ಏನಾಗುತ್ತೆ ಅಂದರೆ ನಾವು ಕೂಡ ಅವ್ರ ಥರನೇ ಆಗಿಬಿಡ್ತೀವಿ. ಅಂದರೆ ಚಿಕ್ಕ ಚಿಕ್ಕ ವಿಷಯಕ್ಕೂ ಭಯ ಪಟ್ಕೊಂಡು ಎಲ್ಲದಕ್ಕೂ ಕೂಡ ನೆಗೆಟಿವ್ ಆಗಿ ಯೋಚನೆ ಮಾಡಿಕೊಂಡು ಈ ಥರ ಆಗಿಬಿಡ್ತೀವಿ. ಅದಕ್ಕೆ ಯಾವಾಗಲೂ ಕೂಡ ಪಾಸಿಟಿವ್ ಆಗಿ ಹ್ಯಾಪಿಯಾಗಿ ಇರಬೇಕು ಅಂದರೆ ಇಂಥವ್ರ ಕಡೆಯಿಂದ ನಾವು ಸ್ವಲ್ಪ ದೂರದಲ್ಲೇ ಇರಬೇಕು. ಮತ್ತು ಇಂಥವ್ರ ಸ್ನೇಹದಿಂದ ಕೂಡ ನಮಗೆ ಸಾಧ್ಯವಾದಷ್ಟು ದೂರ ಇರಬೇಕು. ನಾವು ಯಾವಾಗಲೂ ಕೂಡ ಪಾಸಿಟಿವ್ ಆಗಿ ಆಲೋಚನೆ ಮಾಡೋ ತತ್ವ ಯಾರ ಹತ್ರ ಇರುತ್ತೋ ಅಂಥವ್ರ ಜೊತೆಗಿರಬೇಕು. ಮತ್ತು ಜೀವನದಲ್ಲಿ ಎಂಥ ಸಮಸ್ಯೆಗಳು ಬಂದರೂ ಕೂಡ ಪಾಸಿಟಿವ್ ಆಗಿ ಯೋಚನೆ ಮಾಡೋರು ಅವರಲ್ಲಿ ಎದುರಿಸೋ ಧೈರ್ಯ ಇರುತ್ತೆ. ಅಂಥವ್ರು ನಮ್ಮನ್ನು ಕೂಡ ಅರ್ಥ ಮಾಡ್ಕೊತಾರೆ. ನಾವು ಅವ್ರ ಜೊತೆಯಲ್ಲಿದ್ದರೆ ಸಪೋರ್ಟ್ ಕೂಡ ನಮಗೆ ಮಾಡ್ತಾರೆ. ಇದರಿಂದ ನಮ್ಗೆ ಎಂಥ ಪ್ರಾಬ್ಲಮ್ ಬಂದರೂ ಕೂಡ ನಾವು ಅದನ್ನು ಫೇಸ್ ಮಾಡೋ ಧೈರ್ಯ ನಮಗೂ ಬರುತ್ತೆ. ನಮ್ಗೆ ಇಲ್ದಿದ್ರೂ ಕೂಡ ನಮ್ಮ ಪಕ್ಕದಲ್ಲಿ ಪಾಸಿಟಿವ್ ಆಗಿ ಯೋಚನೆ ಮಾಡೋರಿದ್ದರೆ ಅವರೇ ನಮಗೆ ಧೈರ್ಯವನ್ನು ತುಂಬ್ತಾರೆ. ಅದಕ್ಕೆ ನಾವು ನೆಗೆಟಿವ್ ಪೀಪಲ್ಸ್ನ ದೂರ ಇಟ್ಬಿಟ್ಟು ಪಾಸಿಟಿವ್ ಪೀಪಲ್ಸ್ನ ನಾವು ಪಕ್ಕದಲ್ಲೇ ಇಟ್ಕೋಬೇಕು. ಒಂದು ಗಾದೆನೇ ಇದೆ, ಒಬ್ಬ ಒಳ್ಳೆಯ ಸ್ನೇಹಿತ ನಮಗೆ ಒಂದು ಒಳ್ಳೆಯ ಪುಸ್ತಕ ಇದ್ದಂತೆ, ಅಂದರೆ ಒಂದು ಪುಸ್ತಕಕ್ಕೆ ಸಮ ಅಂತಲೇ ಹೇಳ್ಬೋದು. ಈಗ ನಾವೇನಾದರೂ ತಿಳ್ಕೊಬೇಕಂದ್ರೆ ಒಂದು ಬುಕ್ ಓದ್ತೀವಿ, ಆ ಬುಕ್ ಓದಿದ್ರೆ ನಮಗೆ ಎಷ್ಟು ಜ್ಞಾನ ಬರುತ್ತೋ ಹಾಗೆ ಪಾಸಿಟಿವ್ ಆಗಿ ಥಿಂಕ್ ಮಾಡೋರು ನಮ್ಮ ಸ್ನೇಹಿತ ಆಗಿದ್ದರೆ ಅಷ್ಟೇ ಒಳ್ಳೆಯ ಜ್ಞಾನ ಕೂಡ ನಮಗೆ ಬರುತ್ತೆ ಅಂತ ಬುದ್ಧ ಹೇಳ್ತಾನೆ. ಬುದ್ಧ ಹೇಳಿರುವ ಮೂರನೇ ಸೂತ್ರ ಏನು ಅಂತ ತಿಳ್ಕೊಳ್ಳೋಣ. ನಾವು ಯಾವಾಗಲೂ ಕೂಡ ನಮ್ಮ ಕುಟುಂಬದೊಂದಿಗೆ ಹೆಚ್ಚು ಟೈಮ್ ಅನ್ನೋದು ಸ್ಪೆಂಡ್ ಮಾಡಬೇಕು. ಈಗಿನ ದಿನಗಳಲ್ಲಿ ಏನಾಗಿದೆ ಅಂದರೆ, ನಾವು ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಕೆಲವರು ಇಷ್ಟನೇ ಪಡೋಲ್ಲ. ಇನ್ನು ಕೆಲವರು ಫ್ಯಾಮ್ಲಿ ಜೊತೆಯಾಗಿ ಇದ್ದರೂ ಕೂಡ ಅವರು ಒಂಟಿಯಾಗಿ ಇರೋದಕ್ಕೆ ಇಷ್ಟಪಟ್ಟು ಒಂಟಿಯಾಗಿ ಇರ್ತಾರೆ. ಒಂದು ವೇಳೆ ಮನೆಯವ್ರ ಜೊತೆ ಇದ್ದರೂ ಕೂಡ ಏನು ಮಾಡ್ತಾರೆ ಅಂದರೆ ಅಷ್ಟೊಂದಾಗಿ ಮಾತಾಡದೆ ಈ ಚಿಕ್ಕದಕ್ಕೆ ಸಣ್ಣ ಸಣ್ಣ ವಿಷಯಗಳಿಗೆ ಗಲಾಟೆ ಮಾಡೋದು ಈ ಥರ ಮಾಡ್ಕೊತಿರ್ತಾರೆ. ಇದರಿಂದ ಅವ್ರ ಮನಸ್ಥಿತಿ ಯಾವ ರೀತಿ ಇರುತ್ತೆ ಅಂದರೆ, ಅವ್ರು ಯಾವುದೇ ವಿಷಯಗಳನ್ನು ಫ್ಯಾಮ್ಲಿಯವ್ರ ಜೊತೆ ಶೇರ್ ಮಾಡ್ಕೊಳ್ಳದೆ ತನ್ನಲ್ಲಿ ತಾನೇ ಏನೇ ದುಃಖ ಬಂದರೂ ಕೂಡ ಅವರೇ ಬೇಜಾರು ಮಾಡ್ಕೊಂಡು ಅದನ್ನು ಮನಸ್ಸಿನಲ್ಲಿ ಹಾಗೇ ಇಟ್ಕೊಂಡು ಹಂಗೆ ದುಃಖ ಪಡೋದ್ರಿಂದ ಅವ್ರ ಮನಸ್ಸು ಕೂಡ ಇನ್ನೂ ಭಾರ ಆಗುತ್ತೆ. ಈ ರೀತಿ ಮಾಡೋರಿಗೆ ಅವ್ರ ಮನೆಯವ್ರು ಏನಾದರೂ ಈ ರೀತಿ ಮಾಡಬೇಡ, ಈ ಥರ ಮಾಡಿದ್ರೆ ತಪ್ಪು ಅಂತ ಏನಾದರೂ ಹೇಳಿದ್ರೆ ಅವ್ರು ಆ ವಿಷಯನ ಹಾಗೆ ಮನಸ್ಸಿನಲ್ಲಿ ಇಟ್ಕೊಂಡು ಮಾತಾಡೋದನ್ನೇ ಬಿಟ್ಬಿಡ್ತಾರೆ. ಆದರೆ ಆ ರೀತಿ ಮಾಡಬಾರ್ದಂತೆ. ಯಾಕಂದರೆ ನಮ್ಮ ಸಂತೋಷ ಎಲ್ಲ ಕೂಡ ನಮ್ಮ ಫ್ಯಾಮ್ಲಿಯೊಂದಿಗೆ ಲಿಂಕ್ ಆಗಿರುತ್ತೆ. ಅದಕ್ಕೆ ಫ್ಯಾಮ್ಲಿಯಲ್ಲಿ ಯಾರೇನಾದರೂ ಅಂದರೆ ಆ ವಿಷಯವನ್ನು ನಾವು ಲೈಟಾಗಿ ತಗೋಬೇಕು, ಮತ್ತಂಥ ತಪ್ಪು ಮತ್ತೆ ಇನ್ನೆಂದೂ ಕೂಡ ನಡೆಯಲ್ಲ ಅಂತ ಅವರ ಅವರಲ್ಲಿ ನಂಬಿಕೆ ಬರೋ ಥರ ನಾವು ನಡ್ಕೋಬೇಕು. ಈಗ ಎಂಥ ಪರಿಸ್ಥಿತಿಯಲ್ಲಾದರೂ ನಮಗೆ ನಮ್ಮ ಜೊತೆಯಲ್ಲಿರೋರು ನಮ್ಮ ಕುಟುಂಬ ಮಾತ್ರನೇ. ನಮಗೆ ಕಷ್ಟ ಬಂದರೆ ನಮ್ಮಲ್ಲಿ ಧೈರ್ಯ ತುಂಬಿಟ್ಟು ನಮ್ಮ ಹತ್ರ ಪ್ರೀತಿಯಿಂದ ನಡ್ಕೊಳ್ಳೋದು ನಮ್ಮ ಕುಟುಂಬ ಮಾತ್ರನೇ. ಹಂಗಾಗಿ ಯಾವಾಗಲೂ ಕೂಡ ನಾವು ಕ ಕುಟುಂಬದೊಂದಿಗೆ ಸಾಧ್ಯವಾದಷ್ಟು ಜಾಸ್ತಿ ಸಮಯವನ್ನು ಕಳೀಬೇಕು. ಇದರಿಂದ ನಮ್ಮ ಕುಟುಂಬದ ಮಧ್ಯೆ ಅಂದರೆ ಕುಟುಂಬ ಸದಸ್ಯರ ಮಧ್ಯೆ ಇನ್ನೂ ಬಾಂಧವ್ಯ ಅನ್ನೋದು ಹೆಚ್ಚಾಗುತ್ತೆ. ಹಾಗೆ ನಾಲ್ಕನೇ ಸೂತ್ರ ಏನಂದರೆ, ಯಾವಾಗಲೂ ಕೂಡ ಯಾವುದೋ ಒಂದು ಕೆಲಸದಲ್ಲಿ ನಾವು ಬ್ಯುಸಿಯಾಗಿರಬೇಕು. ನಿಜಾನೇ ಅಲ್ವಾ? ನಮ್ಮ ಕೆಲಸದಲ್ಲಿ ನಾವು ಬ್ಯುಸಿ ಆಗಿದ್ದರೆ ನಮಗೆ ಬೇಜಾರು ಪಡೋಕ್ಕೆ, ದುಃಖ ಮಾಡ್ಕೊಳ್ಳೋಕ್ಕೆ ಟೈಮೇ ಇರೋದಿಲ್ಲ. ಹಾಗಾಗಿ ಏನೋ ಒಂದು ಟಾರ್ಗೆಟ್ ಇಟ್ಕೊಂಡು ಆ ಟಾರ್ಗೆಟನ್ನು ಸಕ್ಸಸ್ ಆಗೋಕ್ಕೆ ಪ್ರತಿದಿನ ಕೂಡ ನಾವು ಕಷ್ಟಪಡ್ತಾನೇ ಇರಬೇಕು. ಟಾರ್ಗೆಟ್ ರೀಚ್ ಆಗೋವರೆಗೂ ನಿದ್ದೆನೇ ಮಾಡಬಾರ್ದು. ನಿದ್ದೆನೇ ಮಾಡಬಾರ್ದು ಅಂದರೆ ರಾತ್ರಿ ಎಲ್ಲ ಮಾಡಿ ಅಂತಲ್ಲ, ಅದನ್ನು ಮೈಂಡಲ್ಲಿ ಇಟ್ಕೊಂಡು ಅದು ರೀಚ್ ಆಗೋವರೆಗೂ ಕೂಡ ನಾವು ಅದನ್ನೇ ಪ್ರಯತ್ನ ಪಡ್ತಿರಬೇಕು. ಆದರೆ ನಾವು ಏನು ಮಾಡ್ತೀವಿ, ಟಾರ್ಗೆಟ್ಸ್ ಏನೋ ಇಟ್ಕೊತೀವಿ, ಆದರೆ ಅದಕ್ಕೆ ತಕ್ಕನಾಗೆ ಕಷ್ಟಪಡಲ್ಲ. ಕೆಲವು ಸಲ ಏನೋ ಮಾಡ್ತೀವಿ ಅಂದರೆ ಒಂದು ಸಾರಿ ಫೇಲ್ ಆಗ್ತೀವಿ. ಓ, ಈ ಸಲ ಮಾಡಿದ್ದೀನಿ ಫೇಲ್ ಆಗಿಬಿಟ್ಟಿದ್ದೀವಿ ಅಂತ ಏನು ಮಾಡ್ತೀವಿ, ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟು ಆ ಟಾರ್ಗೆಟ್ನ ಮತ್ತೆ ಹೊಸ್ದಾಗಿ ಇನ್ನೊಂದು ಟಾರ್ಗೆಟ್ ಇಟ್ಕೊತೀವಿ. ಆದರೆ ಈಗ ಮಾಡೋದ್ರಿಂದ ಲೈಫ್ನಲ್ಲಿ ನಾವು ಯಾವಾಗಲೂ ಕೂಡ ಸಕ್ಸಸ್ ಆಗಲ್ಲ. ಇದರಿಂದ ನಮ್ಮ ಜೀವನದಲ್ಲಿ ದುಃಖ ಮಾತ್ರನೇ ಉಳಿಯುತ್ತೆ. ಅದಕ್ಕೆ ನಾವು ಯಾವಾಗಲೂ ಕೂಡ ಒಂದೇ ಟಾರ್ಗೆಟ್ ಮೇಲೆ ಫೋಕಸ್ ಮಾಡಬೇಕು. ಅದನ್ನು ಸಾಧಿಸುವವರೆಗೂ ಕೂಡ ಪ್ರಯತ್ನ ಪಡ್ತಾನೇ ಇರಬೇಕು. ಖಂಡಿತವಾಗಿ ಹಾಗೆ ಮಾಡಿದ್ರೆ ಯಾವತ್ತೋ ಒಂದಿನ ನಮಗೆ ಸಕ್ಸಸ್ಫುಲ್ಲಾಗಿ ನಾವು ರೀಚ್ ಅನ್ನೋದು ಆಗ್ತೀವಿ. ಆ ಟಾರ್ಗೆಟ್ ರೀಚ್ ಆಗೋ ಪ್ರಯತ್ನದಲ್ಲಿ ಎಷ್ಟೋ ಪ್ರಾಬ್ಲಮ್ಸ್ ನಾವು ಫೇಸ್ ಮಾಡಬೇಕಾಗಿ ಬರುತ್ತೆ. ಆದರೆ ಅದಕ್ಕೆ ನಾವು ತಲೆ ಬಾಗದೆ ಫೇಲ್ಯೂರ್ಸಿಂದ ಗುಣಪಾಠಗಳನ್ನು ಕಲ್ತ್ಕೊಂಡು ನಮ್ಮ ಕನಸನ್ನು ಸಾಧಿಸ್ಕೋಬೇಕು. ಆಗ ಯಾವಾಗ ನಮ್ಮ ಕನಸು ನನಸಾಗುತ್ತೋ ಜೀವನದಲ್ಲಿ ಸುಖ ಅದಷ್ಟಕ್ಕದೇ ನಮ್ಮ ಹತ್ರ ಬರುತ್ತೆ. ಇನ್ನು ಸ್ವಪ್ನ ಹತ್ರ ಬುದ್ಧ ಹೇಳಿದ ಐದನೇ ಸೂತ್ರ ಏನೆಂದರೆ, ಯಾವಾಗಲೂ ಇನ್ನೊಬ್ಬರ ಮೇಲೆ ನಾವು ಡಿಪೆಂಡ್ ಆಗಬಾರ್ದು. ನಮ್ಮ ಕೆಲಸ ನಾವು ಮಾಡ್ಕೋಬೇಕು, ಬೇರೆಯವ್ರ ಮೇಲೆ ಅವಲಂಬನೆ ಆಗಬಾರ್ದು. ಒಂದು ವೇಳೆ ಡಿಪೆಂಡ್ ಆದರೆ ಅದಕ್ಕೂ ಕೂಡ ನಾವು ಒಂದು ರೀತಿಯಲ್ಲಿ ನಾವು ದುಃಖ ಪಡಬೇಕಾಗುತ್ತೆ. ನಾವು ಒಂದು ಕೆಲಸವನ್ನು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿದ್ದೀವಿ ಅಂದ್ಕೊಳ್ಳಿ, ನಮ್ಮ ಕೆಲಸ ಮಾಡಬೇಕಾಗಿರೋ ಅವಶ್ಯಕತೆ ಅವ್ರಿಗೆ ಯಾಕೆ, ಅಷ್ಟಕ್ಕೆ ಅವ್ರು ಏನಕ್ಕೆ ಮಾಡಬೇಕು? ಯಾವಾಗ ನಮ್ಮ ಕೆಲಸ ನಾವು ಮಾಡ್ಕೊತೀವೋ ಆವಾಗ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋ ಅವಶ್ಯಕತೆಯೇ ಇರೋದಿಲ್ಲ. ಹಾಗಲ್ಲದೆ ಪ್ರತಿ ಚಿಕ್ಕ ಕೆಲಸಕ್ಕೂ ಕೂಡ ನಾವು ಮನೆಯಲ್ಲಿರೋ ಅಕ್ಕಪಕ್ಕದವ್ರ ಹತ್ರನೋ ಇಲ್ಲ ಬೇರೆ ಯಾರ ಹತ್ರ ಆಗಲಿ ಅವಲಂಬನೆ ಆದರೆ ಏನಾಗುತ್ತೆ ಅಂದರೆ ನಮ್ಮ ಆತ್ಮ ನಮ್ಮ ಆತ್ಮವಿಶ್ವಾಸಕ್ಕೆ ಖಂಡಿತವಾಗಿ ಧಕ್ಕೆ ಆಗೇ ಆಗುತ್ತೆ. ನಮ್ಮ ಮೇಲೆ ನಮಗೆ ಕಾನ್ಫಿಡೆಂಟ್ ಅನ್ನೋದು ಇರೋದಿಲ್ಲ. ನನಗೆ ಕೆಲಸ ಮಾಡೋಕ್ಕಾಗಲ್ಲ, ನಾನು ಬೇರೆಯವ್ರ ಹತ್ರ ಮಾಡಿಸ್ಕೋಬೇಕು ಅನ್ನೋ ಫೀಲಿಂಗ್ ಬಂದುಬಿಡುತ್ತೆ. ಆಗ ನಮ್ಮಷ್ಟಕ್ಕೆ ನಾವು ಜೀವನದಲ್ಲಿ ಏನು ಕೂಡ ಸಾಧಿಸೋಕ್ಕೆ ಆಗೋದಿಲ್ಲ. ಪ್ರತಿಯೊಂದಕ್ಕೂ ಕೂಡ ಬೇರೆಯವ್ರ ಹೆಲ್ಪ್ ಬೇಕೇ ಬೇಕಾಗುತ್ತೆ. ಆಗ ನಮ್ಮ ಮನಸ್ಸಿನಲ್ಲಿ ಇನ್ನೂ ಭಾರ ಅನ್ನೋದಾಗಿ ಇನ್ನೂ ದುಃಖ ಅನ್ನೋದು ಜಾಸ್ತಿ ಆಗುತ್ತೆ. ಈ ದಿನಗಳಲ್ಲಿ ನಮಗೆ ಬರದೇ ಇರೋ ಕೆಲಸ ಕಲ್ತ್ಕೊಳ್ಳೋಕೆ ಏನು ತುಂಬ ಈಸಿ ಅಂತಲೇ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ಅಂದ್ಕೊಳ್ಳಿ, ಈಗ ನಾನೊಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಆ ಸ್ಟಾರ್ಟ್ ಮಾಡಿದಾಗ ನಾನು ಯಾರ ಮೇಲೆ ಕೂಡ ಡಿಪೆಂಡ್ ಆಗಲಿಲ್ಲ, ಯಾರ ಸಲಹೆ ಕೂಡ ತಗೊಳ್ಲಿಲ್ಲ. ಇದಕ್ಕೆ ಈ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಕ್ಕೆ ಕರ್ತು ಕರ್ಮ ಕ್ರಿಯೆ ಎಲ್ಲ ಕೂಡ ನಾನೇ. ಏನೇ ಡೌಟ್ ಬಂದರೂ ಯೂಟ್ಯೂಬಲ್ಲೇ ಸರ್ಚ್ ಮಾಡಿ ಅಲ್ಲೇ ಕ್ವಶನ್ನು ಅಲ್ಲೇ ಆನ್ಸರ್ ತಿಳ್ಕೊಂಡು ಎಲ್ಲನೂ ಕೂಡ ನಾನೇ ಮಾಡ್ಕೊಂಡಿದ್ದೀನಿ. ಆದರೆ ಬೇರೆಯವ್ರ ಮೇಲೆ ಒಂದು ಚಿಕ್ಕ ಕೆಲಸಕ್ಕೂ ಕೂಡ ನಾನು ಡಿಪೆಂಡ್ ಆಗಿಲ್ಲ. ಈಗ ನಮ್ಮ ಮನೆಯಲ್ಲೇ ಅಲ್ವಾ ಇರೋದು, ಇವ್ರ ಹತ್ರ ಕೇಳೋಣ ಹೆಲ್ಪು ಅಂತ ಕೂಡ ನಾನು ಯಾರ ಹತ್ರನೂ ಕೂಡ ಕೇಳಲಿಲ್ಲ. ಹಾಗಾಗಿ ನಮಗೆ ಬರೋದೇ, ನಮ್ಗೆ ಯಾವ ಕೆಲಸ ಬರಲ್ವೋ ಆ ಕೆಲಸವನ್ನು ಯಾವ ರೀತಿ ಮಾಡ್ಕೋಬೇಕು ಅಂತ ತಿಳ್ಕೊಂಡು ನಾವು ನಮ್ಮ ಕೆಲಸ ಮಾಡೋಕ್ಕೆ ಪ್ರಯತ್ನ ಪಡಬೇಕು. ಅದ್ರ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಂಡು ಆ ಕೆಲಸವನ್ನು ಕಂಪ್ಲೀಟ್ ಮಾಡಬೇಕು. ನಮಗೆ ಬರಲ್ಲ ಅಂದ್ಕೊಂಡಿರೋ ಕೆಲಸವನ್ನು ನಾವು ತಿಳ್ಕೊಂಡು ಆ ಕೆಲಸ ಕಂಪ್ಲೀಟ್ ಮಾಡಿ ಆವಾಗ ಸಿಗುವಷ್ಟು ತೃಪ್ತಿ ನಮಗೆ ಬೇರೆ ಎಲ್ಲೂ ಕೂಡ ಸಿಗಲ್ಲ ಅಂತಲೇ ಹೇಳ್ಬೋದು. ನಮ್ಮ ಕೆಲಸ ನಾವು ಮಾಡೋ ಅಷ್ಟರಲ್ಲಿರೋ ತೃಪ್ತಿ ಬೇರೆ ಎಲ್ಲೂ ಕೂಡ ನಮಗೆ ಸಿಗೋದಿಲ್ಲ. ಬುದ್ಧ ಹೇಳಿದ ಆರನೇ ಸೂತ್ರ ಅದು ಕೋಪ ಅನ್ನೋದು ನಮ್ಮ ಹತ್ರಕ್ಕೆ ಬರಬಾರ್ದು, ಆ ರೀತಿ ಇರಬೇಕು. ಈಗ ಒಂದು ಚಿಕ್ಕ ಚಿಕ್ಕ ವಿಷಯಗಳಿಗೂ ಕೂಡ ಅದು ಅವಸರನೇ ಇರೋದಿಲ್ಲ, ಆದರೂ ಕೂಡ ನಾವು ಕೋಪ ಮಾಡ್ಕೊತಾನೇ ಇರ್ತೀವಿ. ಮನುಷ್ಯನಿಗೆ ಕೋಪ ಅನ್ನೋದು ಒಂದು ದೊಡ್ಡ ಶತ್ರು ಅಂತಲೇ ಹೇಳಬೇಕು. ಯಾಕಂದರೆ ನಾವು ಕೋಪದಲ್ಲಿ ನಮ್ಮ ಮೈಂಡ್ ನಮ್ಮ ಕಂಟ್ರೋಲ್ ಇರೋದಿಲ್ಲ, ನಾವು ಏನು ಮಾಡ್ತಿದ್ದೀವಿ ಅಂತಲೇ ಗೊತ್ತಾಗೋದಿಲ್ಲ. ತುಂಬಾ ತಪ್ಪುಗಳು ಆ ಟೈಮಲ್ಲಿ ಮಾಡ್ತಿರ್ತೀವಿ, ಆದರೆ ಆ ವಿಷಯ ನಮಗೆ ಗೊತ್ತಾಗೋದಿಲ್ಲ. ಮತ್ತು ಕೋಪ ಎಲ್ಲ ಕಡಿಮೆ ಆದಮೇಲೆ ಅಯ್ಯೋ ಈ ರೀತಿ ಯಾಕೆ ಮಾಡಿದೆ ಅಂತ ಆಗ ನಾವು ಫೀಲ್ ಆಗ್ತೀವಿ. ಹಂಗಾಗಿ ಕೋಪದಲ್ಲಿ ಯಾರನ್ನಾದರೂ ಕೂಡ ನಾವು ಏನಾದರೂ ಒಂದು ಮಾತಂದರೆ ಆ ಮಾತು ಮತ್ತೆ ನಾವು ಕೋಪ ಹೋದ್ಮೇಲೆ ವಾಪಸ್ ತಗೊಳ್ಳೋಕ್ಕೆ ಆಗಲ್ಲ. ಹಂಗಾಗಿ ಸುಮ್ಮನೆ ಕೋಪ ಮಾಡ್ಕೊಳ್ಳೋದ್ರಿಂದ ನಮ್ಮನ್ನು ತುಂಬಾ ಇಷ್ಟಪಡೋ ಅಂಥವ್ರು ಇರ್ತಾರಲ್ಲ ನಮ್ಮವರು, ಅಂಥವ್ರು ಕೂಡ ನಮ್ಮಿಂದ ದೂರ ಮಾಡ್ಕೊಬಿಡ್ತೀವಿ. ಮತ್ತು ನಮ್ಮ ಮಧ್ಯೆ ಇರುವ ಸಂಬಂಧಗಳು ಕೂಡ ಹಾಳಾಗ್ತಾ ಇರುತ್ತೆ. ಹಂಗಾಗಿ ನಮಗೆ ಮನಃಶಾಂತಿ ಕೂಡ ಇರೋದಿಲ್ಲ. ನಾವು ನಮ್ಮ ಕೋಪವನ್ನೇ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಆಗದೇ ಇದ್ದರೆ ಇನ್ನು ನಮ್ಮ ಜೀವನದ ಕೂಡ ನಮ್ಮ ಕಂಟ್ರೋಲ್ನಲ್ಲಿ ಇರೋದಿಲ್ಲ. ಹಂಗಾಗಿ ಕೆಲವ್ರು ನೋಡಿರ್ತೀರ, ತುಂಬಾ ಕೋಪ ಇರೋದ್ರಿಂದ ಅವ್ರ ಜೀವನಗಳೇ ನಾಶ ಮಾಡ್ಕೊಂಡಿರೋರು ತುಂಬ ಜನನೇ ಇರ್ತಾರೆ. ಆದ್ದರಿಂದ ನಾವು ಕೋಪವನ್ನು ಬಿಟ್ಟರೆ ಜೀವನ ತುಂಬಾ ಸುಗಮ ಆಗಿರುತ್ತೆ. ಫೈನಲ್ ಆಗಿ ಬುದ್ಧ ಹೇಳಿರುವ ಏಳನೇ ಸೂತ್ರ ಯಾವುದು ಅಂದರೆ ಅದು ಆರೋಗ್ಯ. ಆರೋಗ್ಯ ಇಲ್ಲದೇ ಇದ್ದರೆ, ಅಂದರೆ ಆರೋಗ್ಯ ಸರಿಯಾಗಿಲ್ಲದೆ ಇದ್ದರೆ ನಾವು ಸಂತೋಷವಾಗಿರೋಕ್ಕೆ ಆಗಲ್ಲ. ಆರೋಗ್ಯ ಚೆನ್ನಾಗಿಲ್ಲ ಅಂದರೆ ನಾವು ಮಾಡ್ಬೇಕು ಅಂದ್ಕೊಂಡಿರೋ ಕೆಲಸನ ಮಾಡೋಕ್ಕೆ ಆಗಲ್ಲ, ನಾವು ಅಂದ್ಕೊಂಡಿರೋ ಗೋಲ್ಸ್ನ ರೀಚ್ ಆಗೋಕ್ಕೆ ಆಗಲ್ಲ. ನಮಗೇನನ್ನಾದರೂ ಸಾಧಿಸಬೇಕೆಂಬ ಹಠ ಎಷ್ಟೇ ಇದ್ದರೂ ಕೂಡ ನಮ್ಮ ಆರೋಗ್ಯ ಸಹ ಸಹಕಾರ ಕೊಡಲಿಲ್ಲ ಅಂದ್ಕೊಳ್ಳಿ, ನಾವೇನು ಮಾಡೋಕ್ಕೆ ಕೂಡ ನಮಗೆ ಆಗಲ್ಲ. ನಾವು ಎಂಥ ಫುಡ್ ತಿಂತಾಯಿದ್ದೀವೋ ಅದ್ರ ಎಫೆಕ್ಟ್ ಏನಾಗುತ್ತೆ ಅಂದರೆ ನಮ್ಮ ಬಾಡಿ ಮೇಲೆ ಇರುತ್ತೆ. ಹಂಗಾಗಿ ನಾವು ಸರಿಯಾಗಿ ತಿಂದರೆ ಒಳ್ಳೆಯ ಆರೋಗ್ಯವಾಗಿರ್ತೀವಿ, ಸರಿಯಾಗಿರೋ ಫುಡ್ ತಿಂದಿಲ್ಲ ಅಂದ್ಕೊಳ್ರಿ ವಿವಿಧ ವಿಧ ಕಾಯಿಲೆಗಳು ಬರುತ್ತೆ. ಹಂಗಾಗಿ ನಾವು ಯಾವಾಗಲೂ ಕೂಡ ಒಳ್ಳೆಯ ಪೋಷಕಾಂಶಗಳಿರುವ ಆಹಾರವನ್ನೇ ತಿನ್ನಬೇಕು. ಮತ್ತು ಇದರ ಜೊತೆಗೆ ಯೋಗ, ಎಕ್ಸಸೈಸ್ ಇಂಥವುಗಳನ್ನು ಮಾಡಬೇಕು. ಇವುಗಳು ಮಾಡೋಕ್ಕಾಗದೇ ಇದ್ದರೆ ಅಕಸ್ಮಾತ್ ಕನಿಷ್ಠ ನಮ್ಮ ಮನೆ ಕೆಲಸನಾದರೂ ಪೆಂಡಿಂಗ್ ಇಲ್ಲದೆ ಯಾವಾಗ ಮಾಡಬೇಕಾಗಿರೋ ಕೆಲಸಗಳನ್ನು ಆವಾಗಲೇ ಮಾಡಿಕೊಂಡು ಇರಬೇಕು. ನಮಗೆ ಎಷ್ಟೇ ಇದ್ದರೂ ಕೂಡ ನಮಗೆ ಆರೋಗ್ಯ ಇಲ್ಲದೇ ಇದ್ದರೆ ಜೀವನವೇ ವೇಸ್ಟ್ ಅನಿಸುತ್ತೆ.
ಅದಕ್ಕೆ ದೊಡ್ಡವರು ಹೇಳಿರೋದು ಆರೋಗ್ಯವೇ ಮಹಾಭಾಗ್ಯ ಅಂತ ಹೇಳ್ಬಿಟ್ಟು ಬುದ್ಧ ಹೇಳ್ತಾನೆ. ಈ ಏಳು ಸೂತ್ರಗಳನ್ನು ಕೇಳಿದ ಮೇಲೆ ಸ್ವಪ್ನಗೆ ಮನಸ್ಫೂರ್ತಿಯಾಗಿ ಆ ಬುದ್ಧನಿಗೆ ನಮಸ್ಕಾರವನ್ನು ಮಾಡಿ, ಇನ್ಮೇಲೆ ನಾನು ಈ ಏಳು ಸೂತ್ರಗಳನ್ನು ಅಳವಡಿಸ್ಕೊಂಡು ನನ್ನ ಜೀವನದಲ್ಲಿ ಸುಖವಾಗಿರೋದಕ್ಕೆ, ಸಂತೋಷವಾಗಿರೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸಂತೋಷವಾಗಿ ಮನೆ ಕಡೆ ಹೋಗ್ತಾಳೆ. ನಾವು ನಮ್ಮ ಜೀವನದಲ್ಲಿ ಸಂತೋಷವಾಗಿರಬೇಕು ಅಂದರೆ ಮೊದಲಿಗೆ ಬೇರೆಯವರ ಹತ್ರ, ಅಂದರೆ ಬೇರೆಯವ್ರ ಜೊತೆಗೆ ನಾವು ಕಂಪೇರ್ ಮಾಡ್ಕೋಬಾರ್ದು. ಸೆಕೆಂಡ್, ನೆಗೆಟಿವ್ ಥಿಂಕ್ ಮಾಡೋರ ಹತ್ರ ದೂರ ಇರಬೇಕು. ಥರ್ಡ್ ಒನ್, ನಾವು ನಮ್ಮ ಫ್ಯಾಮ್ಲಿಯೊಂದಿಗೆ ಟೈಮ್ ಸ್ಪೆಂಡ್ ಮಾಡಬೇಕು. ಯಾವಾಗಲೂ ಏನೋ ಒಂದು ಕೆಲಸದಲ್ಲಿ ನಾವು ಬ್ಯುಸಿಯಾಗಿರಬೇಕು. ಐದನೇದು, ಬೇರೆಯವರ ಮೇಲೆ ಡಿಪೆಂಡ್ ಆಗಬಾರ್ದು. ಆರನೇದು, ಸಾಧ್ಯವಾದಷ್ಟು ಕೋಪ ಕಡಿಮೆ ಮಾಡ್ಕೋಬೇಕು. ಏಳನೇದು, ಆರೋಗ್ಯವನ್ನು ಕಾಪಾಡ್ಕೋಬೇಕು. ಈ ಏಳು ಸೂತ್ರಗಳನ್ನು ನಮ್ಮ ಜೀವನದಲ್ಲಿ ನಾವು ಭಾಗ ಮಾಡಿಕೊಂಡ್ರೆ ಎಂಥ ಟೆನ್ಷನ್ ಕೂಡ ಇಲ್ಲದೆ ನಮ್ಮ ಜೀವನವನ್ನು ಫುಲ್ ಹ್ಯಾಪಿಯಾಗಿ ನಾವು ಜೀವನ ಪೂರ್ತಿ ಬದುಕೋಬಹುದು. ಇಲ್ಲಿವರೆಗೂ ತುಂಬ ಪೇಷನ್ಸಿಂದ ವಿಡಿಯೋವನ್ನು ನೋಡ್ಕೊ ಬಂದಿದ್ದೀರಾ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಲಾಲ್ಬಾಗ್ ಫ್ಲವರ್ ಶೋ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.